ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಕರ್ಕೊಂಡು ಹೋಗಿ ಭಕ್ತರನ್ನ. ಒಂದು ಡೋಲಿಗೆ ಎಂಟು ಸಾವಿರ ರೂಪಾಯಿ ಅಂತೆ. ಅಂದ್ರೆ ಒಬ್ಬ ಮನುಷ್ಯನಿಗೆ ಎಂಟು ಸಾವಿರ ರೂಪಾಯಿ. ಇದೇ ಪಂಪ, ಇದೇ ಪಂಪ, ಇದೇ ಪಂಪ. ಇದು ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಹೋಗುದು, ಸನ್ನಿಧಿಗೆ ಹೋಗುವ ಪಾದಯಾತ್ರೆ ಹೋಗುದು. ಪಂಪಾದಿಂದ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇರೋ ಭಕ್ತರು. ಸಮಯ ಎಂಟು ಗಂಟೆ ಆದ್ರೂ ಕೂಡ ಇನ್ನೂ ಭಕ್ತರು ಹೋಗ್ತಾ ಇದ್ದಾರೆ ದರ್ಶನಕ್ಕೆ. ಎರಡು ರೂಟ್ ಇದೆ ನೋಡಿ, ಒಂದೇ ಟ್ರ್ಯಾಕ್ಟರ್ ಹೋಗುವ ನಡ್ಕೊಂತ ಹೋಗೋ ಜಾಗ, ಒಂದು ಇನ್ನೊಂದು ಪಾದಯಾತ್ರೆ ಮೇಲೆ ಹೋಗೋ ಜಾಗ. ಡೋಲಿ ಹೊತ್ಕೊಂಡ್ ಬರ್ತಾರಲ್ಲ, ಇದೊಂದು ಜಾಗ ನಡ್ಕೊಂತ ಹೋಗೋ ಪಾದಯಾತ್ರೆ.
என்னைய
ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಬರ್ತಿರೋ ಭಕ್ತರು.
உன் தம்பி சாமி,
ಡೋಣಿ ಡೋಣಿ ಅಂತ ಕರೀತಾರೆ, ಡೋಣಿ.
உன் தம்பி சாமி. அந்த ஒரு நாள் பார்க்கறது என்னால முடியல.
ಇಂದು ರಾತ್ರಿ ಹತ್ತು ಗಂಟೆವರೆಗೆ ದರ್ಶನಕ್ಕೆ ಅವಕಾಶ ಇರುತ್ತದೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದೇವರು.
ಅದು ಗಲಾಟೆ ಆಗೈತೆ. ಅವ್ರ ತಾಯಿ ಇಲ್ಲಿದ್ರಲ್ಲ ಸಿಲಿಂಡರ್.
ಡೋಣಿ ಮತ್ತೆ ಡೋಣಿ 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 ಡೋಣಿ. ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದುಕೊಂಡು ಬರ್ತಿರುವ ಭಕ್ತರು, ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ್ತಿರುವ ಭಕ್ತರು.